ಇಲ್ಲಿ ಕತ್ತಲೆ ಎಂದು ಹಪಹಪಿಸುವೇಕೆ ನೀ, ಇಲ್ಲಿ ಕತ್ತಲೆ ಎಂದು ಹಪಹಪಿಸುವೇಕೆ ನೀ, ಇನ್ನೆಲ್ಲೋ ಮೂಡುತ್ತಿದೆ ಹಚ್ಚ ಹೊಸ ಬೆಳಕು. ಸಾವಿಗಿದೆ ಅವಸಾನ ಮರು ಉದಯದಂಬರದಿ, ಸಾವಿಗಿದೆ ಅವಸಾನ ಮರು ಉದಯದಂಬರದಿ, ಬಾಳು ನಿಜ ನಿಬ್ಬೆರಗೋ ಮುದ್ದುರಾಮ, ಬಾಳು ನಿಜ ನಿಬ್ಬೆರಗೋ ಮುದ್ದುರಾಮ.
ಇಲ್ಲಿ ಕತ್ತಲೆ ಎಂದು ಹಪಹಪಿಸುವೇಕೆ ನೀ, ಇನ್ನೆಲ್ಲೋ ಮೂಡುತ್ತಿದೆ ಹಚ್ಚ ಹೊಸ ಬೆಳಕು, ಸಾವಿಗಿದೆ ಅವಸಾನ ಮರುವುದಯದಂಬರದಿ, ಬಾಳು ನಿಜ ನಿಬ್ಬೆರಗೋ ಮುದ್ದುರಾಮನ್. ಮಂಕುತಿಮ್ಮನ ಕಗ್ಗದಲ್ಲಿ ಮುದ್ದುರಾಮನಿಗೆ ಸಂವಾದಿಯಾಗಿ ಡಿ ವಿ ಜಿಯವರು ಕೂಡ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಈ ಧರೆಯಲ್ಲಿ ತೊಟ್ಟಿಲುಗಳೆಷ್ಟೋ ಮಸಣಗಳುಗಷ್ಟು, ಹುಟ್ಟಿದವರೆಲ್ಲ ಸಾಯದಿದ್ದೊಡೆ ಹುಟ್ಟುವವರಿಗೆಡೆಯಲ್ಲಿ, ಹುಟ್ಟಿದವರೆಲ್ಲ ಸಾಯುತ್ತಿದ್ದೊಡೆ ಮಸಣಕ್ಕೆ ತಿಂದು ತೇಗಿದ ಹಬ್ಬ ಮಂಕುತಿಮ್ಮ. ಋತುಚಕ್ರ ತಿರುಗುವುದು, ಕಾಲನಿದೆ ಮುರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು, ಕ್ಷಿತಿ ಗರ್ಭ ಧರಿಸುವಳು ಮತ್ತುದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. ಅಂತು ಇಂತು ಎಂದು ಜೀವ ಕಳೆಯುವುದು, ಸಂತಸದ ಮಾತೇನು ಇಷ್ಟೇ ಮಂಕುತಿಮ್ಮ. ಆದ್ದರಿಂದ ಬದುಕಿರುವವರೆಗೆ ಬೇಂದ್ರೆಯವರು ಬರೆದಿರುವ ಕವನದಂತೆ ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ, ನಗು ನಗುತ ಬಾಳ್ ತೆರಳ್ ನಕ್ಕವ ಗೆದ್ದಾವ. ಅದರಿಂದ ನಗುತ್ತಿರೋಣ, ನೆಗೆದು ಬಿದ್ದು ಹೋಗೋದು ಒಂದಿನ ಇದ್ದೇ ಇದೆ. ನಮಸ್ಕಾರ.